ಕಿರಣ ಮಾತ್ರ ಈ ಈ ಭಾಗದಿಂದ ಸೂರ್ಯನ ಕಿ- ಕಿರಣ ಮಾತ್ರ ಆ ಲಿಂಗದ ಮೇಲೆ ಲಿಂಗದ ಮೇಲೆ ಸ್ಪರ್ಶವಾಗ್ತದ.
ಹಾ, ಇದೇ ಭಾಗ ಇದೆ. ಹಾ ಹಾ ಸರಿ ಸರ್. ಲಿಂಗ ಲಿಂಗದ ಮೇಲೆ ಬೀಳ್ತಾ ಇದೆ. ಹಾ ಸರ್, ಇದು ನಕ್ಷತ್ರಾಕಾರವಾಗಿರ್ತಕ್ಕಂಥ ದೇವಾಲಯ ಅಂತ ನೀವು ನೋಡ್ಬೋದು.
ಆ.
ನನ್ನ ಹೆಸರು ರಾಜಶ್ರೀ ಪುರಾಣಿಕ್ ಅಂತ ಹೇಳಿ.
ಸ್ವಲ್ಪ ಹ್ಞೂ ರೀ.
ನಾನು ಈ ದೇವಸ್ಥಾನಕ್ಕೆ ಹತ್ತು ವರ್ಷಗಳಿಂದ ಬರ್ತಾ ಇದ್ದೇನೆ.
ಒಂದ್ ಒಂದ್ ರೌಂಡ್ ತಗೋರಿ ಸರ್.
ಬರೇ ಈಶ್ವರ ಲಿಂಗಪ್ಪ ಅನ್ನಂಗಿಲ್ಲ ಯಾರು. ಹ್ಮ್ ಮೊದಲ ಈಶ್ವರ ಲಿಂಗಪ್ಪ ಅಂತಿದ್ರು. ಈಶ್ವರ ಲಿಂಗ ಅಂತಿದ್ರು, ಈಗ ಬರೇ ಅಮೃತೇಶ್ವರ.
ನಮಸ್ಕಾರ ಹೃದಯ ಶ್ರೀಮಂತ ಕನ್ನಡಿಗರಿಗೆ, ನಾನು ನಿಮ್ಮ ಪ್ರೀತಿಯ ಪ್ರಕಾಶ್ you twenty four ಚಾನಲ್ಗೆ ತುಂಬ ಹೃದಯ ಸ್ವಾಗತ. ವೀಕ್ಷಕರೇ, ಕನ್ನಡ ನಾಡು ಗಂಡು ಮೆಟ್ಟಿನ ನಾಡು, ಕನ್ನಡ ನಾಡು ಲಲಿತ ಕಲೆಗಳ ಬೀಡು, ಕನ್ನಡ ನಾಡು ಚಂದನದ ನಾಡು, ಹಾಗೆ ಉತ್ತರ ಕರ್ನಾಟಕದ ನಾಡು ಇಲ್ಲಿ ಬೆಳವಲದ ನಾಡು. ಹಾಗಾದರೆ ಇಂದು ನಾನು ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ತಾಲೂಕಿನ ಬೆಳಗಲಿ ಎನ್ನುವಂಥ ಒಂದು ಗ್ರಾಮದಲ್ಲಿದ್ದೀನಿ. ಹಾಗಾದ್ರೆ ಈ ಒಂದು ಬೆಳಗಲಿ ಗ್ರಾಮದಲ್ಲಿ ವಿಶಿಷ್ಟವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಒಂದು ಮಂದಿರವನ್ನು ತೋರಿಸುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗಾದ್ರೆ ಬಾದಾಮಿ ಚಾಲುಕ್ಯರ ಕಾಲದಲ್ಲಿ, ಅಂದ್ರೆ ಬಾದಾಮಿಯ ಚಾಲುಕ್ಯರ ವಿಶೇಷವಾಗಿರ್ತಕ್ಕಂಥ ಲಲಿತ ಕಲೆಗಳ ಕೊಡುಗೆಗಳಲ್ಲಿ ಒಂದಾಗಿರ್ತಕ್ಕಂಥ ಒಂದು ಶೈವ ದೇವಾಲಯ, ಅದ್ಭುತವಾದಂಥ ದೇವಾಲಯವಿದೆ. ಹಾಗಾದ್ರೆ ಈ ಒಂದು ದೇವಾಲಯ ಒಂದು ವಿಶಿಷ್ಟ ರೀತಿಯಲ್ಲಿ ಒಂದು ವಿಶಿಷ್ಟ ರೀತಿಯಲ್ಲಿ ಸೂರ್ಯ ರಶ್ಮಿಯೊಂದು ಬೀಳುವಂತ ಈ ಒಂದು ದೇವಾಲಯದಲ್ಲಿ ಈ ಒಂದು ಊರಿನಲ್ಲಿರ್ತಕ್ಕಂಥ ಅದ್ಭುತವಾದ ಪವಾಡಗಳನ್ನು ಸೃಷ್ಟಿ ಮಾಡುವಂತ ಒಂದು ಶೈವ ದೇವಾಲಯವನ್ನು ತೋರಿಸುವಂತ ಪ್ರಯತ್ನ.
ಈಗೆಲ್ಲ ಇಲ್ಲೇ ಐತೆ. ಆದ್ರೆ ಪೂಜಾರಿಗಳಿಗೆ ಹೇಳಿ.
ನಾವು ದಕ್ಷಿಣ ಭಾಗದಿಂದ ದ್ವಾರದಿಂದ ಒಳಗಡೆ ಹೋಗಿದಾಗ ಈ ಒಂದು ಮಂದಿರದ ಒಳಗೆ ಪ್ರವೇಶ ಮಾಡಿದಾಗ ನೀವು ನೋಡ್ಬೋದು, ಅಬ್ಬಾಬಾಬಾ ಅದ್ಭುತವಾಗಿರ್ತಕ್ಕಂಥ ಮಂದಿರ. ವಾವ್, what super. ನೋಡ್ ನೋಡ್ಬೋದು ಎಷ್ಟು ಸುಂದರವಾಗಿರ್ತಕ್ಕಂಥ. ಸರ್, ಒಂದು ಕ್ಯಾಮ್ರಾ ಮುಖಾಂತರವಾಗಿ ನಮ್ಮ ವೀಕ್ಷಕರಿಗೆ ಈ ಒಳಗೆ ಮಂದಿರದ ಒಳಗಿನ ದರ್ಶನವನ್ನ ಸ್ವಲ್ಪ ತೋರಿಸಿ ಸರ್. ಯಾವ ರೀತಿ ಕಾಣ್ತದ್ರ ಪಿಲ್ಲರ್ಸ್ ನೋಡಿ ಸರ್, ಎಷ್ಟು ಸುಂದರವಾದ. ವಾ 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 what a nice, what a beautiful stone sir, what a beautiful pillar ನೋಡ್ಬೋದು. ಪ್ರತಿ ಅಂದ್ರೆ ಸುಮಾರು ಈ ಒಂದು ಮಂದಿರದಲ್ಲಿ ಇಪ್ಪತ್ತೆಂಟು ಕಂಬಗಳನ್ನು ಒಳಗೊಂಡಿದೆ. ಪ್ರತಿಯೊಂದು ಕಂಬವು ಕೂಡ ಬೇರೆ ಬೇರೆಯಾಗಿದೆ ಎಂಬುದನ್ನು ನೋಡ್ಬೋದು. ಬಹಳ ಸುಂದರವಾಗಿರ್ತಕ್ಕಂಥ ಈ ಒಂದು ಮಂದಿರವನ್ನ ನೀವು
ಮೂರು ವರ್ಷ ನಾಲ್ಕು ಐದು ವರ್ಷ ಆಯ್ತು.
ನೀವು ಎಡಭಾಗದಲ್ಲಿಯೂ ಕೂಡ ನೋಡ್ಬೋದು, ಹಾಗೆ ಬಲಭಾಗದಲ್ಲಿಯೂ ಕೂಡ ನೋಡ್ಬೋದು. ಸರ್ ಹಿಂಗೆ ಸರ್, ಇಲ್ಲಿಂದ ಹಿಂಗಡೆ ಇಲ್ಲಿ ನೋಡಿ, ಎಡಭಾಗದಲ್ಲಿ ಶಿವಲಿಂಗವನ್ನ ಕಾಣ್ತೀವಿ, ಹಾಗೆ ಬಲಭಾಗದಲ್ಲಿ ಕೂಡ ಇಲ್ಲಿ ಆದಿಶೇಷನನ್ನ ಕಾಣ್ತಾ ಇದೀವಿ. ನೋಡಬಹುದು, ಇದು ಇಲ್ಲಿ ಆದಿಶೇಷನನ್ನ ಕಾಣ್ತಾ ಇದೀವಿ. ಆಗಿನ ಅಂದ್ರೆ ಆರರಿಂದ ಏಳನೇ ಶತಮಾನದಲ್ಲಿ ಇರ್ತಕ್ಕಂಥ ಒಂದು ಈ ದೇವಾಲಯಗಳಲ್ಲಿ ಶೈವ ದೇವಾಲಯ ಬಹಳಷ್ಟು, ಅಂದ್ರೆ ಕರ್ನಾಟಕದಲ್ಲಿ ವಿಶೇಷವಾಗಿ ಶೈವ ದೇವಾಲಯಗಳನ್ನು ಹೆಚ್ಚಿಗೆ ನಾವು ಕಾಣ್ತಾ ಇದೀವಿ. ಅದರಲ್ಲಿ ಇದು ವೇಸರ ಶೈಲಿಯಲ್ಲಿ ಇರುವಂತಹ ದೇವಾಲಯಗಳಲ್ಲಿ ಪ್ರಮುಖವಾದಂತಹ ದೇವಾಲಯಗಳು ಕೂಡ ಇದು ಒಂದು ನೋಡ್ಬೋದು. ಪ್ರತಿಯೊಂದು ಈ ಒಳಭಾಗದಲ್ಲಿ ಇರ್ತಕ್ಕಂಥ ಈ ಒಂದು ಕಟ್ಟಡದಲ್ಲಿ ಏನ್ ಕಾಣ್ತೀವಿ ಅಂದ್ರೆ ಶಿಖರವನ್ನ ಕಾಣ್ತಾ ಇದೀವಿ. ಇದಕ್ಕೆ ನಾವು ಶಿಖರ ಅಂತ ಕರಿತಾ ಇದೀವಿ. ಮೇಲ್ಭಾಗದಲ್ಲಿ ನೋಡಿ, ಮೇಲ್ಭಾಗದ ಶಿಖರ ಅಂತ ಕಾಣ್ತಾ ಇದೀವಿ. ಹಾಗೆ ಶಿಖರದ ಮೇಲೆ ಇರ್ತಕ್ಕಂಥದ್ದು ಕಳಶ ಅಂತ ಕಾಣ್ತಾ ಇದೆ. ನೀವು ಹೊರಭಾಗದಲ್ಲಿ ಏನ್ ಕಾಣ್ತಿರೋ ಒಳಭಾಗದಲ್ಲಿ ಕೂಡ ಅದನ್ನೇ ನಾವು ಕಾಣ್ತಾ ಇದೀವಿ ಅನ್ನೋದನ್ನ ಬಹಳ ವಿಶೇಷ ರೀತಿಯಲ್ಲಿ ನೋಡ. ಬಹಳ ಸುಂದರವಾಗಿರ್ತಕ್ಕಂಥ ಈ ಒಂದು ವೆಂಟಿಲೇಟರ್ ಅನ್ನ ಅವರು ಕಲ್ಲಿನಲ್ಲಿ ಮಾಡಿದ್ದಾರೆ ಎಂಬುದನ್ನು ನೀವು ನೋಡಬಹುದು. ಗಾಳಿ ಬೆಳಕಿನ ಒಂದು ಸರಿಯಾದ ರೀತಿಯಲ್ಲಿ ಬರುವಂತ ಬರಬೇಕು ಅನ್ನುವಂತ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಹಾಗೆ ಕಲ್ಲಿನ ಪ್ರತಿಕಂಬವನ್ನ ನೀವು ನೋಡಬಹುದು. ಈ ಕಂಬದಲ್ಲಿ ಬಹಳ ಕಸುರಿ ಕೆಲಸಗಳನ್ನ ನೀವು ನೋಡ ನೋಡಿ. ಆ ಆ ಸಂದರ್ಭದಲ್ಲಿ ನ್ಯಾಚುರಲಿ ನಿಸರ್ಗದತ್ತವಾಗಿರ್ತಕ್ಕಂಥ ಬಣ್ಣವನ್ನ ಈ ಒಂದು ಶಿಲ್ಪಕಲೆಗಳಿಗೆ ಅಥವಾ ಈ ಒಂದು ಕೆತ್ತನೆಗೆ ಬಳಸಲಾಗಿತ್ತು ಎಂಬುದನ್ನು ಕೂಡ ಇಲ್ಲಿ ಕಾಣಬಹುದು. ಸರ್, ಇದನ್ನ ಪೂರಾ ಹಿಂಗಿಡಿರಿ ಸರ್, ನೋಡ್ಬೋದು. ಇದೆಲ್ಲವೂ ಕೂಡ ಇಲ್ಲಿ ಪೇಂಟಿಂಗ್ ಮಾಡಿದ್ದಾರೆ ಅನ್ನೋದನ್ನು ಕೂಡ ನೀವು ಕೊಡ್ಬೋದು. ಇದು ಅತ್ಯಂತ ಪ್ರಾಚೀನವಾಗಿರ್ತಕ್ಕಂಥ ಈ ಒಂದು ಮಂದಿರದ ಒಳಭಾಗದಲ್ಲಿರ್ತಕ್ಕಂಥ ಒಂದು ಬಲಭಾಗದ ಮೂಲೆಯಲ್ಲಿ ನಾವು ನೋಡ್ತಾ ಇದೀವಿ. ಹಾಗೆ ನೋಡಿ, ಎಷ್ಟು ಸುಂದರವಾದಂತ ಒಂದು ಕಟ್ಟಡ ಇದೆ, ನೀವು ನೋಡ್ಬೋದು. ಇಲ್ಲಿ ಬಣ್ಣವನ್ನು ಕೂಡ ಇಲ್ಲಿ ಬಳಸಲಾಗಿದೆ, ನಿಸರ್ಗದತ್ತವಾಗಿರ್ತಕ್ಕಂಥ ಬಣ್ಣವನ್ನು ಕೂಡ ಇಲ್ಲಿ ಬಳಸಲಾಗಿದೆ. ಇಲ್ಲಿ ತಗೊಂಡು ಇಲ್ಲಿ ನೋಡಿ, ಈ ಈ ಮಂದಿರದ ಒಳಗಡೆ ಇರ್ತಕ್ಕಂಥ ಈ ಮಂಟಪ ಏನಿದೆ ಅಲ್ಲ, ಈ ಮಂಟಪದ ವಿಶೇಷತೆ ಏನಂದ್ರೆ, ಇಲ್ಲಿ ಆ ಸ್ಥಳೀಯರು ಹೇಳುವ ಪ್ರಕಾರ ಇಲ್ಲಿ ಏನದ ಅಂದ್ರೆ ಒಂದು ಚಿಕ್ಕದಾಗಿರ್ತಕ್ಕಂಥ ಬಾವಿ ಇತ್ತು ಅನ್ನುವಂತ ಮಾತನ್ನ ಹೇಳ್ತಾರೆ. ಇದನ್ನ ರಂಗಮಂಟಪ ಅಂತ ಕರೀತಾರೆ. ನೋಡ್ಬೋದು ನೀವು, ಬಹಳ ವಿಶಾಲವಾಗಿರ್ತಕ್ಕಂಥ ಒಂದು ಬೃಹದಾಕಾರವಾಗಿರ್ತಕ್ಕಂಥ ವೃತ್ತವಾಗಿರ್ತಕ್ಕಂಥ ಈ ಕಲ್ಲನ್ನು ನೀವು ನೋಡ್ಬೋದು. ಬಹಳ ದೊಡ್ಡದಾಗಿರ್ತಕ್ಕಂಥ ಕಲ್ಲು ನೋಡ್ಬೋದು. ಹಾ, ಯಾವ ರೀತಿಯಾಗಿದೆ ಬಾ ಇಲ್ಲಿ ಪಿಲ್ಲರ್ಸ್ಗಳು ಯಾವ್ದು ಇರ್ತಾವೆ. ಸುಮಾರು ಈ ಒಂದು ಮಂದಿರದಲ್ಲಿ ಇಪ್ಪತ್ತೆಂಟು ಕಂಬಗಳನ್ನ ನಾವು ಕಾಣ್ತಾ ಇದೀವಿ. ಇಲ್ಲಿ ಸುಮಾರು ಇಪ್ಪತ್ತೆಂಟು ಕಂಬಗಳನ್ನ ಕಾಣ್ತಾ ಇದೀವಿ. ಒಂದೊಂದು ಕಂಬವು ಕೂಡ ಒಂದು ಕಂಬ ಇನ್ನೊಂದು ಕಂಬದಂತೆ ಇಲ್ಲ, ಪ್ರತಿಯೊಂದು ಕಂಬವು ಬೇರೆ ಬೇರೆ ರೀತಿಯಲ್ಲಿ ಇದೆ ಎಂಬುದನ್ನು ನೋಡ್ಬೋದು. ಸರ್, ಮೇಲಿಂದ ಹೀಗೆ ಕೆಳಗಡೆ ಇಡಿ, ಹಾಗೆ ಕೆಳಗಡೆ. ಹಾ ಸರ್, ಹಾಗೆ ಸರಿ. ಪ್ರತಿಯೊಂದು ಕಂಬವು ನೀವು ಯಾವ್ದು ಬೇಕಾದ ಕಂಬವನ್ನ ನೋಡ್ಬೋದು. ಕೆಳಭಾಗದಿಂದ ಹಿಡ್ಕೊಂಡು ಮೇಲ್ಭಾಗದವರೆಗೆ ನೋಡಿದಾಗ ಇದು ಪ್ರತಿಯೊಂದು ಕಂಬವು ಕೂಡ ಬಹಳ ತನ್ನದೇ ಆದಂತಹ ವಿಶಿಷ್ಟತೆಯಿಂದ ಕೂಡಿದೆ. ಹಾಗೆ ಬಹಳ ಶೃಂಗಾರವಾಗಿದೆ. ಅಂದ್ರೆ ಇಲ್ಲಿ ಫ್ರೀ ಹ್ಯಾಂಡ್ ಡ್ರಾಯಿಂಗ್ ಅನ್ನ ನೀವು ನೋಡ್ಬೋದು. ಇಲ್ಲಿ ನೋಡಿ ಸರ್, ಬಹಳ ಕುಶಲತೆಯಿಂದ ಕೆತ್ತಿರ್ತಕ್ಕಂಥ ಇಲ್ಲಿ ಇದೆ ಇದೆ ಇದು ನೋಡ್ಬೋದು. ಇದು ಇಂಥ ಒಂದು ಮಂದಿರ.
ದಸರಾ ದಿವಸ ಮಾಡತ್ತೀವ್ರಿ ನಾವು. ಅಂದ್ರ ಅವ್ರು ಸಂಜೆ ದೇವ್ರಿಗೆ ಬರ್ತಾರೆ. ಸೀರೆ ಎಲ್ಲ ಇಲ್ಲೇ ಇಟ್ಟು ಇರ್ತಾರೆ ಮನ್ಯಾಗ ಇರ್ತೈತೆ. ಆದ್ರ ಪೂಜಾರಿಗಳಿಗೆ ಹೇಳಿ.
ಇಲ್ಲಿಂದ ಬಂದ ನಂತರ ಈ ಭಾಗ ಏನ್ ಕಾಣ್ತದೆ, ಇದಕ್ಕೆ ಪ್ಯಾಸೇಜ್ ಅಂತ ಕರಿತಾ ಇದ್ರಿ ನೋಡ್ರಿ, ಇದಕ್ಕೆ ಜಾಗತಿ ಅಂತ ಕರೀತಾ ಇದ್ರೆ. ಅಂದ್ರೆ ನೀವು ದ್ವಾರ ಬಾಗಿಲಿನ ನಂತರ ಮಂಟಪ ಅಂತ ಕಾಣ್ತೀರಿ, ಮಂಟಪದ ನಂತರ ನಾವು ಇಲ್ಲಿ ಜಾಗತಿ ಅಂತ ಕಾಣ್ತಾ ಇದೀವಿ. ಜಾಗತಿಯ ನಂತರ ಒಳಭಾಗದಲ್ಲಿ ಸುಖನಾಸಿ ಅಂತ ಕಾಣ್ತಾ ಇದೀವಿ. ಸುಖನಾಸಿಯ ನಂತರ ಗರ್ಭಗೃಹವನ್ನ ಕಾಣ್ತೀವಿ. ಗರ್ಭಗೃಹದ ಮೇಲೆ ಶಿಖರವನ್ನ ಕಾಣ್ತಾ ಇದೀವಿ. ಇದು ವಾಸ್ತವದ ಪ್ರಕಾರವಾಗಿರ್ತಕ್ಕಂಥ ಒಂದು ದೇವಾಲಯಕ್ಕೆ ಇರಬೇಕಾದಂತ ಒಂದು ವ್ಯವಸ್ಥೆ ಮತ್ತು ಇದೇ ರೀತಿಯಾಗಿ ದೇವಾಲಯಗಳನ್ನ ಕಟ್ತಾರೆ. ಹಾಗಾದ್ರೆ ಇದಕ್ಕೆ ಜಾಗತಿ ಅಂತ ಕರೀತಾರೆ. ಹಾಗಾದ್ರೆ ಇದಕ್ಕೆ ಪೌಳಿ ಅಂತ ಕರೀತಾರೆ. ಇನ್ನೊಂದು ಪೌಳಿ ಅಂದ್ರೆ ಏನ ನಾನು ನಿಮಗೆ ತೋರಿಸ್ತೀನಿ. ನಾನು ಈಗ ನನ್ನ ಹಿಂದೆ ಬನ್ನಿ ಸರ್. ಈಗ ನಾನು ಒಳಭಾಗದಿಂದ ಈಗ ಏನ್ ನಾನು ಸುತ್ತಾ ಇದ್ದೀನಿ ನೋಡ್ರಿ ಇಲ್ಲಿ ಹಾ ಸರ್, ಇದಕ್ಕ ಪೌಳಿ ಅಂತ ಕರೀತಾರೆ, ಇದಕ್ಕ ಅಂತರಾಳ ಅಂತ ಕರೀತಾರೆ. ಈಗ ನಾನು ಹೋಗುವಂತ ಭಾಗ ಇದೆ ನೋಡಿ, ಇದಕ್ಕ ಅಂತರಾಳ ಅಂತ ಕರೀತಾರೆ. ಅಂದ್ರೆ ದೇವಸ್ಥಾನವನ್ನ ಪ್ರವೇಶ ಮಾಡಿದಾಗ ನಾವು ಒಳಭಾಗದಲ್ಲಿ ನಮಗೆ ಹೋಗೋದಕ್ಕೆ ಆಗ್ಲಿಲ್ಲ ಅಂದ್ರೂ ಕೂಡ ಅವನ ಎದುರುಗಡೆ ಈ ಅಂತರಾಳದ ಮುಖಾಂತರವಾಗಿ ಈ ಭಾಗದಲ್ಲೂ ಕೂಡ ಜನ ಬರ್ತಾರೆ, ಈ ಕಡೆಯಿಂದಲೂ ಕೂಡ ಜನ ಅಲ್ಲಿ ಆ ಈ ಭಾಗಕ್ಕೆ ಬರ್ತಾರೆ. ಹಾಗೆ ಕೆಲವು ಜನ. ಸರ್ ನಮಸ್ಕಾರ, you twenty four ಚಾನಲ್ಗೆ ತಮಗೆ ತುಂಬ ಹೃದಯ ಸ್ವಾಗತ. ಹಾಗಾದ್ರೆ ಈ ಒಂದು ಮಂದಿರದ ಬಗ್ಗೆ ಒಂದೆರಡು ಮಾತನ್ನ ಹೇಳಿ ಸರ್, ತಾವೇನ್ ಹೇಳ್ತೀರಿ?
ಆ, ಈಗಾಗಲೇ ನೀವೆಲ್ಲ ಈ ಚಿತ್ರೀಕರಣ ಮಾಡಿದ್ದೀರಿ, ಬಹಳ ಖುಷಿ ಆಯಿತು.
ಹಾ ಸರ್. ಹಾ
ಪ್ರತಿ ವರ್ಷವೂ ಕೂಡ ವಿಸ್ಮಯಗಳನ್ನ ಒಳಗೊಂಡಂತ ವಿಚಾರವಾಗಿ ನಾನು ಮಾತಾಡ್ತಾ ಇದ್ದೇನೆ.
ಹಾ ಹಾ
ಆ ಹಿಂದೂಗಳಿಗೆ, ಭಾರತೀಯರಿಗೆ ಹೊಸ ವರ್ಷವಾದಂಥ ಯುಗಾದಿ ಪಾಡ್ಯದಂದು ಸೂರ್ಯನ ಮೊಟ್ಟ ಮೊದಲ ಕಿರಣವು ಲಿಂಗದ ಮೇಲೆ ತಾಕಿ ಲಿಂಗಕ್ಕೆ ನಮಸ್ಕಾರ ಮಾಡ್ತಕ್ಕಂಥ ಒಂದು ವಿಸ್ಮಯವನ್ನ, ಸ್ಪರ್ಶವನ್ನ ನೋಡ್ತಾ ಇದ್ದೀವಿ.
ಸ್ಪರ್ಶ. ಹ್ಮ್ ಹಾ ಹೌದು.
ಅದು ಅಮೂಲ್ಯವಾಗಿ ಮತ್ತು ವಿಸ್ಮಯಗಳ ದಟ್ಟಣೆಯಲ್ಲಿದ್ರೂ ಕೂಡ ಸೂರ್ಯನ ಕಿರಣವು ನೇರವಾಗಿ ಮೊದಲಿಗೆ ಲಿಂಗಕ್ಕೆ ತಾಕ್ತದೆ.
ಹ್ಮ್ ಸರ್ ಸ್ವಲ್ಪ ಹಿಡೀರಿ ಸರ್. ಸರ್ ಒಂದು ಹಾಂ ಸರ್.
ಮರಗಳ ಗುಂಪಿನಲ್ಲಿಯೂ ಕೂಡ ಒಂದಿಷ್ಟು ಆ ನೆರಳು ಬರದಂತೆ ನೇರವಾಗಿ ಕಿರಣಗಳೇ ಲಿಂಗಕ್ಕೆ ತಲುಪತಕ್ಕಂಥ ಒಂದು ವಿಸ್ಮಯಕಾರಿ ಒಂದು ವೈಶಿಷ್ಟ್ಯತೆ ಇಲ್ಲಿ ಪ್ರತಿ ವರ್ಷ ಕೂಡ ಜರುಗ್ತಾ ಬಂದಿದೆ.
ಹಾಂ ಸರಿ ಸರ್. ಮತ್ತೆ ಸರ್? ಹಾಂ ಹ್ಮ್
ಹಾಗೆ ಈ ಒಂದು ದೇವಸ್ಥಾನವನ್ನ ಬದಾಮಿಯ ಚಾಲುಕ್ಯರು ಪುನರ್ ನವೀಕರಣ ಮಾಡಿದ್ದಾರೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಸರಿ
ಇದು ಕಟ್ಟಿಸಿದವರು ಮೂರು ಜನ ಸಾಮಂತ ದೊರೆಗಳು ಬರ್ತಾರೆ.
ಸರಿ ಸರ್.
ಚೋಳರಾಜನು ಕೂಡ ಈ ಒಂದು ದೇವಸ್ಥಾನದ ಆದ್ಯ ಒಬ್ಬ ಭಕ್ತನಾಗಿದ್ದ, ಚೋಳರಾಜರ ಒಬ್ಬ ಸಾಮಂತ ಅರಸನಾಗಿದ್ದ ಅಂತ ನಾವು ನಿನ್ನೆ ದಿನ ವನಲಕ್ಷ್ಮೀ ದೇವಿಯ ಬಗ್ಗೆ ನಾವು ತಿಳ್ಕೊಳ್ತಕ್ಕಂಥ ಸಮಯದಲ್ಲಿ ಚೋಳರಾಜನ ಇತಿಹಾಸವನ್ನು ನಾವು ನೋಡಿದ್ದೀವಿ.
ಹ್ಮ್ ಹ್ಮ್ ಸರಿ. ಹ್ಮ್ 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 ಸರಿ ಸರ್.
ಹಾಗೆ ಈ ಒಂದು ನಮ್ಮ ಈ ಅಮೃತೇಶ್ವರ ದೇವಸ್ಥಾನವನ್ನ ಮೂರ್ನಾಲ್ಕು ಜನರು ವಂಶಸ್ಥರು, ರಾ ಸಾಮ್ರಾಟರು ಈ ದೇವಸ್ಥಾನವನ್ನು ನವೀಕರಣ ಮಾಡಿದ್ದಾರೆ.
ಹಾಂ ಹ್ಮ್
ಅದಕ್ಕಿಂತ ಮುಖ್ಯ ದೇವಸ್ಥಾನ ಎಲ್ಲೆಲ್ಲಿ ಅಮೃತೇಶ್ವರ ದೇವಸ್ಥಾನ ಇದೆಯೋ ಅಲ್ಲೆಲ್ಲ ಕೂಡ ಸೂರ್ಯನ ರಶ್ಮಿ, ಸೂರ್ಯನ ಕಿರಣವು ಯುಗಾದಿ ಪಾಡ್ಯದಂದು ತಲುಪತಕ್ಕಂತ ಒಂದು ವೈಶಿಷ್ಟ್ಯವನ್ನು ಕೂಡ ನೋಡಬಹುದು.
ಎಸ್ ಸರಿ ಸರ್. ಹ್ಮ್ ಹಾಂ ಇದು ದ್ರಾವಿಡ ಶೈಲಿ ಅಂದ್ರೆ ಸರ, ನಾಗರ ಶೈಲಿ, ದ್ರಾವಿಡ ಶೈಲಿ ಮತ್ತು ವೇಸರ ಶೈಲಿ ಅಂತ. ಬಟ್ ಈ ಒಂದು ಮಂದಿರ ದ್ರಾವಿಡ ಮತ್ತು ನಾಗರ ಶೈಲಿಯ ಸಮ್ಮಿಶ್ರಣವಾಗಿರ್ತಕ್ಕಂಥ ವೇಸರ ಶೈಲಿ ಇರ್ತಕ್ಕಂಥದ್ದು.
ಎಸ್,
ಈ ಒಂದು ಕಟ್ಟಡ ನೀವು ಹೇಳಿದಿಲ್ಲ, ನಕ್ಷತ್ರಾಕಾರದ ಗೋಪುರವನ್ನ ನೋಡಿದಾಗ ಇದು ವೇಸರ ಶೈಲಿಯ ಒಂದು ಕಟ್ಟಡ ಅನ್ನೋದನ್ನ ನೀವು ಹೇಳಿದ್ರಿ.
ಕಟ್ಟಡ ಹೌದು ಹೌದು.
ಇದು ನಿಜವಾದದ್ದು, ಸತ್ಯವಾದದ್ದು, ಇದು ಕರೆಕ್ಟ್ ಆಗಿ. ಹ್ಞೂ ಸರ್. ಸರ್ ಹ್ಮ್
ಹಾಗೆ ನಾವು ಒಳಗಡೆ ಹೋದಾಗ ಅಲ್ಲಿ ಹೊಯ್ಸಳರ ಶೈಲಿ ಕಿರೀಟ ಆಕಾರದ ಒಂದು ಗೋಪುರ.
ನನ್ನ ಹೆಸರು ರಾಜಶ್ರೀ ಅಂತ ಹೇಳಿ ನಾನು ಈ ದೇವಸ್ಥಾನಕ್ಕೆ ಹತ್ತು ವರ್ಷಗಳಿಂದ ಬರ್ತಾ ಇದ್ದೇನೆ ಸರ್.
ಸ್ವಲ್ಪ ಹ್ಞೂ ರೀ. ಹೌದ್ರಿ. ಹ್ಞೂ ರೀ.
ನಾವು ಏನು ಅನ್ಕೊಂತೀವಿ ಅದೆಲ್ಲ ಆಗ್ತೈತಿ ಸರ್ ಇಲ್ಲಿ ಬರೋದ್ರಿಂದ.
ಹೌದು. ಹ್ಞೂ ರೀ.
ಇದು ಆತ್ಮ ಸ್ವರೂಪ ಲಿಂಗ, ಇದು ಅಮೃತೇಶ್ವರ ದೇವಾಲಯ ಅಂತ ಹೇಳಿ.
ಸತ್ಯ ಮೇಡಮ್. ಹ್ಞೂ ರೀ. ಹ್ಞೂ ರೀ.
ಇದ್ರ ಮೇಲೆ ಬಹಳಷ್ಟು ಹಾಡುಗಳನ್ನ ಬರ್ದಿದ್ದಾರೆ, ಮಂಗಳಾರತಿ ಪದಗಳನ್ನ ಬರ್ದಿದ್ದಾರೆ.
ಹ್ಞೂ ರೀ.
ಮತ್ತು ಇಲ್ಲಿ ಹುಣ್ ಪ್ರತಿ ಹುಣ್ಣಿಮೆಗೊಮ್ಮೆ ಭಜನಾ ಮಾಡ್ತಾರೆ.
ಸರಿ. ಹಾಂ ರೀ.
ನಲ್ವತ್ತು ವರ್ಷ ಆಯ್ತು, ನಲ್ವತ್ತು ನಲ್ವತ್ತು ಪ್ರತಿ ಹಾಂ ಭಜನಾ ರಾತ್ರಿ ವೇಳೆ ಟೈಮ ಮಾಡ್ತಾರೆ ರೀ.
ಸರಿ ಮೇಡಮ್, ಸರಿ ಮೇಡಮ್. ನಲ್ವ ನಲವತ್ತು ವರ್ಷಗಳಿಂದ ಸಂಗೀತ ಸೇವೆ, ಭಜನಾ ಸೇವೆ ಇದ್ದಾರೆ. ಸರಿ ಅಮ್ಮ. ಹಾಂ ರೀ. ಹಾಂ ರೀ.
ಇಲ್ಲಿ ನಮ್ಮ ಸರ್ ಬರ್ತಾರ, ನಮ್ಮ ನಮ್ಮ ಮಾಮಾರು ಬರ್ತಾರ, ನಮ್ಮ ಮಕ್ಳು ಹಾಡ ಹಾಡ್ತಾರ.
ಹ್ಞೂ ರೀ. ಹೌದು ರೀ. ಹ್ಞೂ ರೀ.
ಇಲ್ಲೇ ಇಲ್ಲಿ ಕುಂತಿದಾರಲ್ಲ ತಾಯಿಯವರು, ಇವರ ಹುಣ್ಣಿಮೆ ಕಾರ್ಯಕ್ರಮದ ಅಡುಗೆ ಜವಾಬ್ದಾರಿಯನ್ನ ಅವ್ರು
ಹ್ಞೂ ರೀ. ಹಾಂ ರೀ. ಹ್ಞೂ ರೀ. ಅಡುಗೆ ಜಾಬ ಅಂದ್ರೆ ದಾಸೋಹ ವ್ಯವಸ್ಥೆಯನ್ನ ಅಮ್ಮವರು ಮಾಡ್ಕೊ ಮಾಡ್ಕೊಡೋ ಮಾಡ್ಕೊಡ್ತಾರೆ.
ಅಮ್ಮವ್ರ ಮಾಡ್ಕೊಂಡು ಹಾಂ
ಅಂದ್ರೆ ಯಾವುದೇ ಫಲಾಪೇಕ್ಷೆಗಳ ಇಲ್ಲದೆ ತಮ್ಮ ನಿಸ್ವಾರ್ಥ ಸೇವೆಯಿಂದ ಸೇವೆಯಿಂದ ಮಾಡ್ತಾರೆ.
ಇಲ್ಲದೆ ನಿಸ್ವಾರ್ಥ ಸೇವೆ ಮಾ ಹಾಂ ರೀ. ನಾವು ಪ್ರಪ್ರಥಮವಾಗಿ ಇಲ್ಲಿ ಹೊಸದಾಗಿ ಬಂದಾಗ್ರಿ ನಮ್ಮ ಮನಸ್ಸೊಳಗೆ ಅನ್ಕೊಂಡಿದ್ದೆ ನಾನು, ಹಿಂಗೆ ನಂಗೆ ಇದು ಮಗು ಆಗ್ಬೇಕಂತೇಳಿ.
ಎಸ್. ಹಾ ಹಾ ಹ್ಞೂ ರೀ. ಸರಿ.
ನಂಗೆ ದೇವರ ಅದ ರೀತಿಯಾಗಿ ಗಂಡು ಮಗುವಿಗೆ ಜನನ.
ಹಾಂ ರೀ. ಗಂಡು ಮಗುವಿಗೆ ಸಾಕ್ಷಾತ್ ಶಿವನೇ ನಿಮ್ಮ ನೋಡ್ರಿ, ಶಿವನೇ ವರಪ್ರಸಾದವಾಗಿ ಬಂದಿದ್ದಾನೆ.
ನೆಕ್ಸ್ಟ್ ಎರಡನೇ ಸತಿ ಹೆಣ್ಣು ಮಗುವಿಗೆ ಜನನ ಆಗ್ಬೇಕಂತ ಏನು ಅನ್ಕೊಂಡಿದ್ನೆ, ಅದ ರೀತಿಯಾಗಿ ಎರಡನೇ ಮಗುನು ಸಹ ಹೆಣ್ಣು ಮಗುನೇ ಜನ್ಮ.
ಹಾ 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 ರೀ. ವಾ, ನೀವೇನ್ ಅಂದ್ಕೊಂಡಿದ್ರಿ ಅದು ಆ ಇಷ್ಟಾರ್ಥಗಳನ್ನ ಸಾಕ್ಷಾತ್ ಶಿವ ನಿಮಗೆ ಈಡೇರಿಸಿದ್ದಾರೆ. ಅದಕ್ಕಾಗಿ ನಿಮಗೆ ಭಕ್ತಿ ಅವನ ಮೇಲೆ ಜಾಸ್ತಿ ಇದೆ. ನೀವು ದಿನಾಲು ಬರ್ತಿದ್ದೀರಿ ಅಂತ.
ದಿನಾಲು ಎರಡು ಟೈಮ್ ಬರ್ತದೆ.
ಹಾ ನೋ ಸರ್,
ಬೆಳಗ್ಗೆ.
ಅದಾನ್ರಿ ಅವ.
ಒಂದ್ ನಿಮಿಷ ತಡ್ರಿ. ಆ ನೋಡೋಣ. ಇಲ್ಲಿ ಒಂದು ವಿಶೇಷತೆ ಏನೈತೆ ಅಂದ್ರೆ, ಇಲ್ಲಿ ಎಲ್ಲಿ ಶೈವ ದೇವಾಲಯ ಅಂದ್ರೆ ಎಲ್ಲಿ ಶಿವ ದೇವಾಲಯ ಇರ್ತದೆ ಅಲ್ಲಿ ನೂರಕ್ಕೆ ನೂರು ಪ್ರತಿಶತ ಅಲ್ಲಿ ಆದಿಶೇಷರ ವಾಸ ಇರ್ತಾ ಇದೆ ಅಂತ ಹೇಳ್ತಾರೆ. ಅಮ್ಮರ, ಇಲ್ಲಿ ಏಳಡಿ ಸರ್ಪ ಐತೆ ಅಂತ ಕೇಳಿದ್ರಿ, ಅದ ಅದ್ರ ಬಗ್ಗೆ ಏನ್ ಹೇಳ್ತೀರಿ ಅಮ್ಮ?
ಆ ಚಂದಾರ್ರಿ.
ಹ್ಞೂ ರೀ.
ನಮಗೂ ಸಣ್ಣಾಗಿದ್ದಾಗ ಜಡಿ ಗುರಿ ಇದ ನಮ್ಮ ನೆದರಿಗೆ ಬಿದ್ದಾನ ಅವ್ನು ದಾಟ.
ಹ್ಞೂ ರೀ. ಹ್ಞೂ ಹ್ಞೂ ರೀ.
ನಮಗೂ ಸಣ್ಣರಿದ್ದಾಗ ಹಿಂಗೆ ಅಲ್ಯಾರ ಗುರುತಾಗಿರೋ ಎಲ್ಲಿ ಮಾಡ್ಕೊಂಡು ಹೋಗಿದ್ವಿ.
ಹ್ಞೂ ರೀ.
ನಿಮಗೊಂದು ಹೇಳ್ತಾನೆ, ಅವ್ನು ದಾಟಿ ಹೋಗಿದ್ದು ನಮ್ಮ ಪಲ್ಕಾರ ಬಡ್ದತ್ ಏನೋ ಅವನ ಪುಣ್ಯ ನಮ್ಮ ಮ್ಯಾಲ ಐತಿ.
ಹೌದ್ರಿ. ಹಾಂ ಹೌದ್ರಿ. ಏಳಡಿ ಸರ್ಪ ಇದ್ದದ್ದು ಅಷ್ಟೇ ಸತ್ಯ.
ನಾವು ಸಣ್ಣ ಆ ಎಡಿ ಮಾತ್ರ ನೋಡಿಲ್ರಿ.
ಹಾಗಾದ್ರೆ ಇಲ್ಲಿ ಸೂರ್ಯನ ಕಿರಣ ಇಲ್ಲಿ ಯುಗಾದಿ ಪಾಡ್ಯ ದಿನ ಬೀಳ್ತದಂತ ಯಾವಾಗ ಬೀಳ್ತದೆ ಹೇಳ್ರಿ?
ಹಾ ಹಾ ಬೀಳ್ತೈತ್ರಿ. ಯುಗಾದಿ ಪಡೆ ಏಳುವರೆ ಪೋಣೆ ಪೋಣೆ ಎಂಟು ಕೂಡ ಬೀಳ್ತೈತ್ರಿ.
ಯುಗಾದಿ ಪಾಡ್ಯ ದಿನ ಬೆಳಗ್ಗೆ ಏಳುವರೆಯಿಂದ ಎಂಟು ಗಂಟೆಗೆ ಹಾ ಆ ಒಂದು ಲಿಂಗುವಿನ ಮೇಲೆ ಬೀಳ್ತದ.
ಹಾ, ಪಾಡ್ಯ ದಿನ ಎಂಟನ ಕಿರಾಣಿ ಬೀಳ್ತೈತ್ರಿ. ಹಾ, ಬೀಳ್ತೈತ್ರಿ.
ಅದನ್ನ ನೋಡ್ಲಿಕ್ಕೆ ಸಾಕಷ್ಟು ಜನನು ಬರ್ತಿರ್ತಾರ, ಮಂದೆಲ್ಲ ನೋಡ್ಲಿಕ್ಕೆ ಬರ್ತಾರೆ.
ಬರ್ತಾರ್ರಿ. ಆ ದಿನ ಎಲ್ಲೆಲ್ಲಿ ಮಂದಿ ಎಲ್ಲ ಬರ್ತಾರೆ. ದಿನ ಇರತ್ತಾರ. ನಿನ್ನೆ ಮಂದಿ ಇದ್ರ ನೀವು ಮಾತ್ರ ಬಂದಿರಲ್ಲ, ಚಂದ ಐತ್ರಿ.
ಹೌದ್ರಿ. ಸರಿ ಸರಿ ಸರಿ, ಓಕೆ.
ಹಾ.